ಇಲ್ಲೇ ಗದಗ ಹತ್ರ ಲಕ್ಕುಂಡಿ ಒಳಗ ಒಬ್ಬ ಹೆಣ್ಮಗಳು ಮದುವೆಯಾಗಿ ಹದಿನೈದು ವರ್ಷ ಆದ್ರೂ ಸಹಿತ ಆಗಿದ್ದಿಲ್ಲ. ಏನಾಗಿದ್ದಿಲ್ರಿ? ಮಕ್ಕಳಾಗಿದ್ದಿಲ್ಲ. ಬಟ್ ಮದುವೆ ಆದ್ಮೇಲೆ ಏನಾಗ್ಬೇಕು ಇವ್ರಿಗೆ? ಮಕ್ಕಳನ್ನ ಆಗ್ಬೇಕು. ಯಾಕ್ರೆ ಮಕ್ಕಳಾಗೋದಿಲ್ಲ ಅನ್ನೋಕ್ಕಿಂತ ಮಣಿ ಆಗಿದ್ದಿಲ್ಲ, ನೌಕರಿ ಆಗಿದ್ದಿಲ್ಲ ಅನ್ಬೋದಲ್ಲ. ಅದ್ರ ಒಟ್ಟು ಚಿಂತೆಯನ್ನು ಮಕ್ಕಳ ಬಗ್ಗೆನೇ ಚಿಂತೆ ಇರ್ತದೆ. ಯಾವಾಗ ಒಂದಿಷ್ಟು ಕಟ್ಟಿ ಮ್ಯಾಗ ಕುತ್ಕೊಂಡು ಹದಿನೈದು ವರ್ಷ ಆದ್ರೂ ಸಹಿತ ಮಕ್ಕಳಾಗಿಲ್ಲ ಅಂತ ಒಬ್ಬ ಹೆಣ್ಮಗಳು ಕಟ್ಟಿ ಮ್ಯಾಗ ಕುತ್ಕೊಂಡು ಅಳ್ಕೋತ ಕೂತಿದ್ಲು. ಅಳುವಂತ ಪ್ರಸಂಗದೊಳಗೆ ನಮ್ಮ ಮಲ್ಲಯ್ಯ ಸ್ವಾಮಿಗಳಂತ ಹಿರಿಯರು ಅಲ್ಲಿ ಬಂದ್ರು. ಅವ್ರು ಅದ ಓಣ್ಯಾಗ ಬಂದ್ರು, ಯಾಕೆ ಹೆಣ್ಮಗಳು ಹಿಂಗ್ಯಾಕೆ ಅಳ್ಕೋತ ಕೂತಿವೆ, ಹಿಂಗ್ಯಾಕೆ ಅಳ್ಕೋತ ಕೂತಿ ಅಂದ ತಕ್ಷಣ ಯಾರಾದ್ರೂ ಒಬ್ರು ದುಃಖದಿಂದ ಕಣ್ಣೀರು ಹಾಕುವಾಗ ಅವ್ರು ಕೇಳಿಬಿಡ್ರಿ ಬೇಕಾದ್ರೆ, ಯಾಕಂತ ಕೇಳ್ರಿ ದುಃಖ ಜಾಸ್ತಿ ಬಂದ್ಬಿಡ್ತತ್ ನೋಡ್ರಿ. ಅದು ಜಾಸ್ತಿ ದುಃಖ ಹೋತ್ರ ಹೇಳಕ್ ಚಲೋ ಮಾಡ್ಬಿಡ್ತಾರೆ. ಏನಂತ ಹೇಳಪ್ಪ ನಿಮಗೆ, ಮದುವೆ ಆದ್ರೂ ಹದಿನೈದು ವರ್ಷ ಸಂತಾನ ಫಲ ಆಗಿಲ್ಲ, ಯಾ ದೇವ್ರಿಗೆ ಬಿಟ್ಟಿಲ್ಲ, ಎಲ್ಲಾ ಕಡೆ ಹೋಗಿನಿ, ಎಲ್ಲಾ ಮಾಡಿನಿ, ಆದ್ರೂ ಸಹಿತ ಆಗೋಲ್ತು. ಏನಾಗೋಲ್ತು? ಮಕ್ಕಳಾಗೋಲ್ತು. ಎಲ್ಲಾ ಕಡೆ ಹೋಗಿ ಇವೆಲ್ಲ ಕಡೆ ನಿಮಗೆ ಎಲ್ಲಿಯೂ ಸಹಿತ ಫಲ ಆಗೋಲ್ತು. ಕೆಲವೊಬ್ರು ಇರ್ತಾರೆ ನೋಡ್ರಿ, ಮಕ್ಕಳಾಗ್ಲಾರ್ದಕ್ಕೆ ಎಲ್ಲೆಲ್ಲೋ ಹೋಗಿ ಬರ್ತಿರ್ತ. ಒಬ್ಬ ಹೋದವ ಎಲ್ಲಿ, ಏ ಭಾಳ ಶನಿಯಾರದಾರ ಅಂತ ತಿಳ್ಕೊಂಡು ದೇವ್ರ ಹೇಳ್ತಾರ ಅಂತ ತಿಳ್ಕೊಂಡು ಅವನ ಹತ್ರ ಹೋಗಿ ಅವನ ಹತ್ರ ಕೇಳಾಕತ್ತಾರ, ನನಗೆಲ್ಲ ಮಕ್ಕಳಾಗಿಲ್ರಿ. ಹೌದಾ, ಆಗ್ಲಿ ಹಂಗಾದ್ರೆ ಒಂದು ಕಾಯಿ ತಗೊಂಡು ಬಾ. ಅವ್ರು ಹೇಳಿದಂಗೆ ಒಂದು ಕಾಯಿ ತಗೊಂಡು ಬಂದ, ಕಾಯಿ ಕೊಟ್ಟರು, ಕಾಯಿ ಮಂತ್ರಿಸ್ಕೊಟ್ರು, ಆಯ್ತಪ್ಪ ತಗೊಂಡ್ರು ಪೂಜೆ ಮಾಡ್ಕೊತ ಹೋಗು, ಹನ್ನೊಂದು ಅಮಾಸ್ ಬಂದು ಹೋಗು ಮಾಡು, ಆಮೇಲೆ ಮಕ್ಕಳಕ್ಕ ಹೋಗಿ ನಿನಗಂತ ಆಶೀರ್ವಾದ ಮಾಡಿ ಕಳಿಸಿದ್ರು ಅವ್ರು. ಆಶೀರ್ವಾದ ಮಾಡಿ ಕಳಿಸಿ ಆದಮೇಲೆ ಹನ್ನೊಂದು ಅಮಾಸೆ ಆದ್ಮೇಲೆ ಮತ್ತೆ ಬಂದವ, ನನಗಿನ್ನೂ ಮಕ್ಕಳಾಗಿಲ್ಲ ಅನ್ನೋ. ಹನ್ನೊಂದು ಅಮಾಸೆ ಹನ್ನೊಂದು ತಿಂಗಳ ಮಕ್ಕಳಾಗಬೇಕಾ? ಇನ್ನೂ ಆಗಿಲ್ಲ. ಹಂಗಾರೆ ಉತ್ತತ್ತಿ ತಗೊಂಡು ಬಾ. ಉತ್ತತ್ತಿ ಮಂತ್ರಿಸ್ಕೊಟ್ರು. ಮತ್ತೆ ಆರು ತಿಂಗಳು ಬಂದ, ಆರು ತಿಂಗಳು ಬಿಟ್ಟು ಬಂದು ಎರಡು ವರ್ಷ ಆದ್ರೂ ಸಹಿತ ಮಕ್ಕಳಾಗಿಲ್ಲ. ಎರಡು ವರ್ಷ ಆದ್ಮೇಲೆ ಅವ್ನು ಕೇಳಿದ ಅವಂಗ, ಅಲ್ಲೋ ನಾನು ನಿನ್ನ ನೋಡಾಕತ್ತೀನಿ, ಎರಡು ವರ್ಷದಿಂದ ಆತ್ ನೋಡಾಕತ್ತೀನಿ, ಬರೀ ಒಬ್ಬನ ಹೋಗಿ ಬಂದು ಮಾಡಾಕತ್ತಿ, ನಿನ್ನ ಹೆಂಡತಿನ ಕರ್ಕೊಂಡು ಬಾ, ಏನು ಸಮಸ್ಯೆ ಐತಿ ಅಂತ ಅವಾಗ ಕೇಳಿದ್ರೆ ಅವಾಗ ಅವ ಅಂದ, ನನಗೆ ಇನ್ನೂ ಮದುವೆನೇ ಆಗಿಲ್ರಿ ಅಂದ. ಇದು ಪ್ರಶ್ನೆ ಯಾವಾಗ ಕೇಳ್ಬೇಕಾಗಿತ್ತವ? ಯಾವಾಗ ಕೇಳ್ಬೇಕಾಗಿತ್ರಿ? ಯಾಕ್ರಿ ಮುಂದೆ ನೀವೆಲ್ಲ ಶಾಸ್ತ್ರಿಗಳಾಗವ್ರ, ಯಾವಾಗ ಕೇಳ್ಬೇಕೆ ಮಾತು? ಫಸ್ಟಿಗೆ ಬಂದಾಗ ಕೇಳ್ಬೇಕಲ್ಲ, ಮದುವೆ ಆಗಿ ಎಷ್ಟು ವರ್ಷ ಆತಮ್ಮ, ಏನು ಸಮಸ್ಯೆ ಕೇಳ್ಬೇಕಲ್ಲ. ಅವ ಮೊದಲಿಗೆ ಕೇಳುವ ಪ್ರಶ್ನೆ ಏನ ಲಾಸ್ಟಿಗೆ ಕೇಳ ನಾವು. ಹಿಂಗೆ ಕೆಲವೊಂದಿಷ್ಟು ಮಂದಿ ನಾನಾ ರೀತಿ ಅನಾಮತ ಮಂದಿಗಳಿರ್ತಾವ. ಆದ್ರೆ ಎಲ್ಲಾ ಕಡೆ ಹೋದಂಗ ಈ ಹೆಣ್ಮಕ್ಳು ಎಲ್ಲಾ ಕಡೆ ಹೋಗಿ ಬಂದು ಮಾಡಿ ಮಿಕ್ಕಿ ಬಂದು ಕೊನೆಯದಾಗಿ ಅವಾಗ ಆ ಹೆಣ್ಮ ಆ ಹಿರಿ ಮನುಷ್ಯ ಕೇಳಿದ್ದು ಕೇಳಿದ್ದು, ಎಲ್ಲಾ ಕಡೆ ಹೋಗಿ ಬಂದಿನಪ್ಪ, ಎಲ್ಲಾ ಕಡೆ ದವಾಖಾನೆ ತೋರಿಸಿನ ಹಿರಿಯರೇ, ಎಲ್ಲಿ ಆಗಿಲ್ಲ, ಅದಕ್ಕೆ ಯಾಕೆ ಕಡೆ ಚಿಂತೆ ಮಾಡ್ತೀವ, ನಡಿ ನಾವೊಂದು ಕಡೆ ಕರ್ಕೊಂಡು ಹೋಗ್ಕಿನ ಬಾ ಅಂತ ತಿಳ್ಕೊಂಡು ಆ ಹೆಣ್ಮಗಳನ್ನು ಕರ್ಕೊಂಡು ನೇರವಾಗಿ ಮುಳುಗುಂದಕ್ಕೆ ಬಂದ ಹಿರಿ ಮನುಷ್ಯ. ಯಾವಾಗ ಮುಳುಗುಂದಕ್ಕೆ ಬಂದ ತಕ್ಷಣದೊಳಗೆ ಬಾಲಿಲ್ಲ ಮಹಂತ ಶಿವಯೋಗಿಗಳ ಮಂಚದ ಮೇಲೆ ಮಲಗಿದ್ರು. ಮುಳುಗುಂದದ ಬಾಲಿಲ ಮಹಂತ ಶಿವಯೋಗಿಗಳನ್ನು ನೋಡಿದ ತಕ್ಷಣದೊಳಗೆ ಹಿರಿ ಮನುಷ್ಯ ಸಾಷ್ಟಾಂಗ ನಮಸ್ಕಾರವನ್ನು ಹಾಕ್ತಾರೆ. ಸಾಷ್ಟಾಂಗ ನಮಸ್ಕಾರವನ್ನು ಹಾಕಿದ ಮೇಲೆ ಶಿವಯೋಗಿಗಳು ಕೇಳ್ತಾರೆ, ಯಾಕಪ್ಪ ಈ ಕಡೆ ಬಂದತ್ತಲ್ಲ ಬಹಳ ದಿವಸದ ಮೇಲೆ ಯಾತ್ರಿ? ಅವಾಗ ಹಿರಿಯರಂದ್ರು, ಮತ್ತೇನ್ರಿಪ್ಪ ಸಂಕಟ ಬಂದಾಗ ಏನ್ರಿ ಸಂಕಟ ಬಂದಾಗ ಕಷ್ಟ ಬಂದಾಗ ದೇವ್ರ ನೆನಪಕ್ಕವ, ಕಷ್ಟ ಬಂದಾಗ ಗುರುಗಳು ನೆನಪಕ್ಕವ. ಅಲ್ಲಿವರೆಗೆ ಗುರುಗಳು ದೇವ್ರು ಯಾರು ನೆನಪಾಗೋದಿಲ್ಲ. ಯಾಕಪ್ಪ ಏನು ಸಂಕಟ ಬಂದೈತಿ ನಿನಗೆ? ನನಗೆ ಬಂದಿಲ್ರಿ, ಈ ಹೆಣ್ಮಗಳು ಮದುವೆ ಆಗಿ ಹದಿನೈದು ವರ್ಷ ಆಗೈತಂತ. ಮತ್ತೆ ಇವರಲ್ಲ ಅಲ್ಲಿ ಹೇಳಕತ್ತೀನಿ, ಈ ಹೆಣ್ಮಗಳ ಮದುವೆ ಆಗಿ ಹದಿನೈದು ವರ್ಷ ಆಗೈತಂತ ಮತ್ತೆ ಆಗಿಲ್ಲ. ಹೌದಾ? ಆಗ್ಲಿ ಅಂತ ತಿಳ್ಕೊಂಡು ಶಿವಯೋಗಿಗಳು ಒಂದು ಕ್ಷಣ ಧ್ಯಾನದೊಳಗೆ ಮಗ್ನರಾಗಿ ಹೇಳುತ್ತಾರ ಏನಂತ, ನೋಡಪ್ಪ, ನೀ ಏನೋ ಕರ್ಕೊಂಡು ಬಂದಿ ಕರೆ, ಈ ಹೆಣ್ಮಗಳಿಗೆ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತ ತಿಳ್ಕೊಂಡು ಕರ್ಕೊಂಡು ಬಂದಿ, ಆದ್ರೆ ಈಕಿಗೆ ಒಂದು ಪ್ರಾರಬ್ಧದ ಕರ್ಮ ಕಾಡಾಕತ್ತದಪ್ಪ, ಪ್ರಾರಬ್ಧ ಕರ್ಮ ಕಾಡಾಕತ್ತ. ಏನು ಪ್ರಾರಬ್ಧದ ಕರ್ಮ ಏನಾಗಿರ್ಬೇಕು ಅಂತ ತಿಳ್ಕೊಂಡು ಕೇಳಿದಾಗ ಅವಾಗ ಶಿವಯೋಗಿಗಳು ಹೇಳ್ತಾರ, ಏನಿಲ್ಲ, ಈಕಿ ಹಿಂದಿನ ಜನ್ಮದೊಳಗ ಈಕಿ ಹೊಟ್ಟೆ ಎರಡು ಮಕ್ಕಳು ಹುಟ್ಟಿದ್ದು, ಗಂಡಸ ಮಕ್ಕಳು. ಗಂಡಸ ಮಕ್ಕಳು ಹುಟ್ಟಿದ್ದು. ಆ ಮಕ್ಕಳಿಗೆ ಈಕಿ ಜೀವನ ಇರು ಪರ್ಯಂತರವಾಗಿ ಬರೇ ದುಡಿದ್ಲು ದುಡಿದ್ಲು ದುಡಿದ್ಲು, ಏನು ಗಳಿಸಿಟ್ಟಿದ್ಲಲ್ಲ ಹಣವನ್ನ, ಎಲ್ಲ ಹಣಗಳನ್ನು ತೆಗೆದುಕೊಂಡು ಬರೇ ತನ್ನ ಮುಂದಿನ ವಯಸ್ಸಾದ ಮೇಲೆ ಬೇಕು ವಯಸ್ಸಾದ ಮೇಲೆ ಬೇಕಂತ ತಿಳ್ಕೊಂಡು ಒಂದ್ ರೂಪಾಯಿನೂ ಸಹಿತ ಮಕ್ಕಳಿಗೆ ಕೊಡ್ಲಾರ್ದಂಗ ಸಾಯು ಕಾಲಕ್ಕೆ ಎಲ್ಲಾ ಹಣವನ್ನು ತೆಗೆದುಕೊಂಡು ಹೋಗಿ ಬಂಗಾರದ ನಾಣ್ಯಗಳನ್ನು ಮಾಡಿ ಆ ಎಲ್ಲಾ ಹಣವನ್ನ ಒಂದು ತೆಗ್ಗು ತೋಡಿ ಮುಚ್ಚಿಟ್ಟಾಳಪ್ಪ. ಅದಕ್ಕೆ ಆ ಎರಡೂ ಮಕ್ಕಳು ಈಕಿಗೆ ಶಾಪ ಹಾಕ್ಯಾವ, ಈಕಿ ಹೊಟ್ಟೆ ಯಾಕಾರ ಹುಟ್ಟಿಯೋ ಮುಂದಿನ ಜನ್ಮ ಅನ್ನುವಂಥದ್ದು ಎತ್ತು ಅಂದ್ರೆ ಈಕಿಗೆ ಮಕ್ಕಳ ಆಗಬಾರ್ದಂತ ಶಾಪ ಹಾಕ್ಯಾವ, ಅದಕ್ಕೆ ಈಕಿಗೆ ಮಕ್ಕಳಾಗಲ್ಲು, ಈಕಿಗೆ ಮಕ್ಕಳಾಗಲ್ಲು. ಅವಾಗ ಮಲ್ಲಯ್ಯ ಸ್ವಾಮಿ ಅವರು ಮಲ್ಲ ಹಿರಣ್ಣವ್ರು ಅನ್ನಕತ್ತಿದ್ರು, ಅವ್ರು ಏನಂತ, ಹೌದಪ್ಪ ಮತ್ತೆ ನೀ ಹೇಳಿದ ಕರೆ ಪ್ರಾರಬ್ಧ ಕರ್ಮ ಐತಿ, ಮತ್ತೆ ಹಿಂಗಿಂಗ ಆಗೈತೆ ಅಂತ ಹೇಳಕತ್ತಿ, ಮತ್ತೆ ಅದಕ್ಕೆ ಪರಿಹಾರ ಬೇಕಲ್ಲ. ಆಯ್ತು, ಅವ ಶಾಪ ಹಾಕ್ಯಾನ ಈಕಿಗೆ ಮಕ್ಕಳಾಗಲ್ಲು, ಮತ್ತೆ ಪರಿಹಾರ ಹೇಳಬೇಕಲ್ಲ. ಪರಿಹಾರ ಹೇಳುವವರೆಗೆ ನಿನ್ನ ಪಾದ ಬಿಡುದಿಲ್ಲ ಅಂತ ಮತ್ತೆ ಪಾದ ಹಿಡ್ಕೊಂಡು ಕೂತ್ರು. ಯಾಕಂದ್ರೆ ಮಾತು ಕೊಟ್ಟು ಕರ್ಕೊಂಡು ಬಂದಾರ ನೋಡಿ ಹಿರಿಯರು. ಇದಕ್ಕೆ ನಿನಗಿಲ್ಲಿ ಪರಿಹಾರ ಕೊಡಿಸ್ತೀನಿ, ನಿನಗೆ ಸಂತಾನ ಫಲ ಆಗ್ತದಂತ ಕರ್ಕೊಂಡು ಬಂದೀನಿ. ತ್ರಿಕಾಲ ಜ್ಞಾನಿಗಳು ಯಾರಿಗೆ ತ್ರಿಕಾಲ ಜ್ಞಾನಿಗಳು ಅಂತಾರಂದ್ರ ಹಿಂದಿಂದ ಗೊತ್ತಿರಬೇಕು, ಈಗಿಂದ ಗೊತ್ತಿರಬೇಕು, ಮುಂದೆ ಆಗೋದು ಗೊತ್ತಿರಬೇಕು. ಅವ್ರಿಗೆ ನಾವು ಯಾವ ಜ್ಞಾನಿಗಳು? ತ್ರಿಕಾಲ ಜ್ಞಾನಿಗಳು ಅಂತ ಕರಿತೀವಿ. ಇದಕ್ಕೆ ಪರಿಹಾರ ಹೇಳಬೇಕು ಅಂದ ತಕ್ಷಣದೊಳಗೆ ಶಿವಯೋಗಿಗಳಂತಾರ, ಆಯ್ತಪ್ಪ ಇದಕ್ಕೆ ಪರಿಹಾರ ಯಾರು ಶಾಪ ಹಾಕ್ಯಾರಲ್ಲ ಅವರ ಹೊಳೆ ತಕ್ಕೋಬೇಕು, ಅವರ ಹೊಳೆ ತಕ್ಕೋಬೇಕು. ಮತ್ತೆ ಎಲ್ಲದಾರ ಅವರು? ಹೋಗು, ಎಲ್ಲಿ ಹೋಗ್ಬೇಕೀಗ? ನವಲಗುಂದದೊಳಗ ದಣದವರ ಮಣಿ ಅಂತದ. ಆ ದಣದವರ ಮಣಿ ಒಳಗೆ ಇಕ್ಕಿ ಹೊಟ್ಯಾಗ ಹುಟ್ಟಿರುವಂತ ಮಕ್ಕಳು ವಯಸ್ಸಿನ ಮುಪ್ಪಾಣ ವಯಸ್ಸಿಗೆ ಬಂದಾವ. ಆ ವಯಸ್ಸಿನ ಮಕ್ಕಳ ಹತ್ರ ಹೋಗು, ಅವ್ರ ಹತ್ರ ಹೋಗಿ ಕೇಳ್ಕೊಂಡಾಗ ಮಾತ್ರ ಅವ್ರಿಗೆ ಎಲ್ಲಿ ಈಕೆ ಏನು ಹುಗಿದಿಟ್ಟಾಳಲ್ಲ ಅದನ್ನ ತೆಗೆದು ಅವ್ರ ಉಡಿಯೊಳಗೆ ಹಾಕಿ ಅವ್ರು ತೆಗೆದುಕೊಂಡು ಮಕ್ಕಳಾಗಲಿ ಅಂದಾಗ ಮಾತ್ರ ಮಕ್ಕಳ ಕವಿಲಿಕ್ಕೆ ಮಕ್ಕಳಾಗೋದಿಲ್ಲ. ಆಯ್ತಂತ ತಿಳ್ಕೊಂಡು ಹಿರಿ ಮನುಷ್ಯ ಎಲ್ಲಿಗೆ ಹೋಗ್ಬೇಕೀಗ? ನವಲಗುಂದಕ್ಕೆ ಹೋದ್ರು. ಅಲ್ಲಿ ದನದವ್ರ ಮನಿ ಅಂತ ಕೇಳಿದ್ರು. ಅಲ್ಲಿ ಕೇಳಿದ ಮೇಲೆ ಇಂತಲ್ಲಿ ಓಣ್ಯಾಗದ. ಅಲ್ಲಿ ಹೋದ ಮೇಲೆ ಅಲ್ಲಿ ನೋಡ್ತಿ ಮಣಿ ಬಾಕಲ್ದಾಗ ಎರಡು ಮುಪ್ಪಾಣ ವಯಸ್ಸಿನ ಮುದುಕರು ಕೂತಾರ. ಒಂದಕ್ಕೆ ತೊಂಬತ್ತ, ಒಂದಕ್ಕೆ ತೊಂಬತ್ತೈದು ವಯಸ್ಸು. ಆ ಮುಪ್ಪಾಣ ವಯಸ್ಸಿನ ಮುದುಕರ ಮುಂದೆ ಹೋಗಿ ಈ ಹಿರಿ ಮನುಷ್ಯ ಆ ಹೆಣ್ಮಗಳನ್ನು ಕರ್ಕೊಂಡು ಹೋಗಿ, ಮೂವತ್ತು ವಯಸ್ಸಿನ ಹೆಣ್ಮಗಳನ್ನ ಕರ್ಕೊಂಡು ಹೋಗಿ ಈಕೆ ನಿಮ್ಮವ್ವ ಅಂತ.
ಅವೆರಡು ಮುಪ್ಪಾಣ ವಯಸ್ಸಿನ ಮುದುಕರು ಕಣ್ಣು ಪಿಳಿ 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 ನೋಡ್ಕೋತಾ ಅಮ್ಮನ ನೋಡ್ತಾನ, ಹಿರಿ ಮನುಷ್ಯನ ನೋಡ್ತಾನ. ಈಕೆ ಹೆಂಗೆ ನಮ್ಮ ಮಕ್ಕಳ ಮೂವತ್ತು ವಯಸ್ಸಿನ ಹೆಣ್ಮಗಳದಾಳ. ಈಗೆಲ್ಲ ಈಕೆ ಹಿಂದೆ ನಿಮ್ಮವ್ವ ಆಗಿದ್ಲು, ಮತ್ತು ಆಕೇನು ಎಲ್ಲ ದುಡಿದ್ಲು ಗಳಿಸಿ ಇಟ್ಲಲ್ಲ, ಎಲ್ಲ ಹಣವನ್ನು ಒಂದು ರೂಪಾಯಿ ಕೊಡ್ಲಾರ್ದಂಗ ಎಲ್ಲ ತೆಗೆದುಕೊಂಡು ಹೋಗಿ ಹಿಂಗೆ ಹುಗಿದಿಟ್ಟಾಳ. ಹಿಂಗೆ ನಿಮ್ಮ ಮನ್ಯಾಗ ಹುಗಿದಿಟ್ಟಾರ ನಿಧಿ ಐತಿ ಅಂತಂದ್ರೆ ಮೊದಲು ಬರ್ರಿ ಒಳಗೆ ಬರ್ರಿ ಒಳಗೆ ಬರ್ರಿ ಒಳಗೆ ಬರ್ರಿ ಅಂತ ಕರಿತೀವಿ ನಾವು. ಅಲ್ಲಿವರೆಗೆ ಬಾಕಲಾಗ ನಿಂತು ಮಾತಾಡಿಸಿರುವಂಥ ಮುದುಕರು ಎಲ್ಲಿ ಹುಗಿದಿಟ್ಟಾರ? ಇಲ್ಲ, ಮತ್ತು ಅಡಿಗೆ ಮನೆ ಒಳಗೆ ಒಲಿ ಮುಂದ್ಗಡೆ ಒಂದಿಷ್ಟು ಟೆಗ್ಗದ, ಆ ಟೆಗ್ಗಿನೊಳಗೆ ಒಂದಿಷ್ಟು ಹುಗಿದಿಟ್ಟಾರ. ನೋಡ್ರಿ, ನಮ್ಮ ಹಿರಿಯರು ಯಾವುದನ್ನು ಸುಮ್ಮನೆ ಮಾಡಿಲ್ಲ. ಅವಾಗೆಲ್ಲ ಹಿಂದ ಒಲಿ ಮುಂದ್ಗಡೆ ಒಂದು ಸ್ವಲ್ಪ ಟೆಗ್ ಮಾಡಿರ್ತಿದ್ರು. ಮಣಿ ತುಂಬೆಲ್ಲ ಪರ್ಸಿ ಹಾಕ್ತಾರ, ಮಣಿ ಆ ಒಲಿ ಮುಂದ್ಗಡೆ ಮಾತ್ರ ಒಂದಿಷ್ಟು ಟೆಗ್ ಮಾಡಿ ಆ ಟೆಗ್ನೊಳಗೆ ಒಂದಿಷ್ಟು ಆಕಳ ಸೆಗಣಿ ತಗೊಂಡು ಸಾರಿಸ್ತಿದ್ರು ಅವಾಗೆಲ್ಲ. ಎದಕ್ರಿ ಎದಕ್ಕೆ ಸಾರಿಸ್ತಿದ್ರು? ಯಾವುದನ್ನು ಸುಮ್ಮನೆ ಮಾಡ್ತಿದ್ದಿದ್ದಿಲ್ಲ. ಆ ಆಕಳ ಸೆಗಣಿ ತಗೊಂಡು ಯಾಕೆ ಸಾರಿಸ್ತಿದ್ರು ಅಂತಂದ್ರೆ ಹೆಣ್ಣು ಮಕ್ಕಳಿಗೆ ಹೀಟ್ ಜಾಸ್ತಿ, ಉಷ್ಣ ಜಾಸ್ತಿ. ಹಾಗಾಗಿ ಒಂದಿಷ್ಟು ಅಡಿಗೆ ಮ ಆ ಒಲಿ ಮುಂದ್ಗಡೆ ಕೂತು, ಅದು ಒಲಿ ಶಾಖ ಬೇರೆ, ಈ ತಾಯಿ ಶಾಖ ಬೇರೆ, ಒಂದಿಷ್ಟು ತಾಯಿಗೆ ಹೀಟ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ, ಉಷ್ಣ ಪ್ರವೃತ್ತಿ ಜಾಸ್ತಿ ಇರುವ ಕಾರಣಕ್ಕೋಸ್ಕರವಾಗಿ ಆ ಆಕಳ ಸೆಗಣಿ ಮೇಲೆ ಕೂತು ಅಡಿಗೆ ಮಾಡೋದ್ರಿಂದ ತಾಯಿಗೆ ಒಂದಿಷ್ಟು ತಂಪಾಗ್ತಿತ್ತಂತ ಕಾರಣಕ್ಕೆ ಅಲ್ಲಿ ಯಾವಾಗಲೂ ಸಹಿತ ಒಂದಿಷ್ಟು ಸೆಗಣಿ ತಗೊಂಡು ಸಾರಿಸ್ತಿದ್ರ ಅವಾಗೆಲ್ಲ. ಈಗ ಈಗ ಒಲಿನೂ ಹೋಗ್ಯಾವ, ಅಡಿಗೆ ಮನೆಯಾಗ ಚಪ್ಪಲಿ ಹಾಕೊಂಡು ಸಹಿತ ಅಡಿಗೆ ಮಾಡಕತ್ತಾರೆ ಇವತ್ತಿನ ದಿವಸ.
ಸಡ್ಲ ಬಿಟ್ರೆ ಚಪ್ಪಲ್ ಅದ್ರಾಗ ಹಾಕವ್ರಿ.
ನೆಕ್ಸ್ಟ್ ನಿಮ್ಮ ಮನೆ ಮಾಧ್ಯಮ ಮಾಡ ಮಾಡ್ತಾ ಇರ್ತದಮ್ಮ, ನಿಮ್ಮ ಮನೆ ಮನೆಯವ್ರು ಹಂಗೆ ಮಾಡ್ತಾ ಇರ್ತಾವೆ, ವಿಚಾರ ಮಾಡಬೇಡಿ. ಹೌದಿಲ್ರಿ? ಎಷ್ಟರ ಮಟ್ಟಿಗೆ ಸಂಸ್ಕಾರ ಹಾಳಾಗಕತ್ತದ ನಮ್ದೆಲ್ಲ ನೋಡಾಕತ್ತೀವಿ. ಒಲಿ ಮ್ಯಾಗ ಅದು ಅಲ್ಲಿ ಗ್ಯಾಸ್ನು ಅದು ಗ್ಯಾಸ್, ಮತ್ತು ಕುಕ್ಕರ್ನು ಗ್ಯಾಸ್, ಎಲ್ಲ ಕಡೆ ಗ್ಯಾಸ್. ನಮ್ಮ ಜೀವನನ ಗ್ಯಾಸ್ ಮೈ ಹಾಕೋತ ಹೊಂಟು ಬಿಟ್ಟದ. ಆದ್ರೆ ಯಾವಾಗ ಅಲ್ಲಿ ಒಲಿ ಮುಂದ್ಗಡೆ ಒಲಿ ಮುಂದ್ಗಡೆ ಒಂದಿಷ್ಟು ಟೆಗ್ಗೈತೆ, ಅಲ್ಲಿ ಹಿಂಗೆ ಹುಗಿದಿಟ್ಟಾರ ಅಂದ್ಕೊಳ್ಳೆ ಹಿರಿ ಮನುಷ್ಯರು ಒಂದಿಷ್ಟು ಕೊಡ್ಲಿ ಹಾರಿ ಗುದ್ಲಿ ತಗೊಂಡು ಬಂದು ಎಬ್ಬಿದ್ರು. ಎಬ್ಬಿ ತೆಗೆದ ತಕ್ಷಣದೊಳಗೆ ಚಣ್ಣ ತಾರ್ತ್ ನೋಡ್ರಿ ಮ್ಯಾಗಿಂದ ಪರ್ಯಾಯ. ಯಾವಾಗ ಹಾರಿದ ತಕ್ಷಣದೊಳಗೆ ಆ ಮುಳುಗುಂದದ ಬಾಲಲ ಶಿವಯೋಗಿಗಳು ಹೇಳಿದ ಹಾಗೆ ಬಂಗಾರದ ನಾಣ್ಯಗಳಿದ್ದು ಆ ನಾಣ್ಯಗಳನ್ನು ತೆಗೆದುಕೊಂಡು ಆ ತಾಯಿ ಕೈ ಒಳಗೆ ಕೊಟ್ಟು, ತಾಯಿ ಕೈಯಾಗ ಕೊಟ್ಟ ತಕ್ಷಣದೊಳಗೆ ಆ ತಾಯಿ ಆ ಇಬ್ರು ಮುಪ್ಪಾಣ ವಯಸ್ಸಿನ ತೊಂಬತ್ತು ವಯಸ್ಸಿನ ಮುದುಕ ಇಬ್ರು ಮುದುಕರು ಉಡಿ ಒಡ್ರಿಪ್ಪ ಅಂತ ತಿಳ್ಕೊಂಡು ಉಡಿ ಆ ದೋತರು ಉಡಿ ಒಳಗೆ ಹಾಕಿದ ಮೇಲೆ ಅವರಿಬ್ರು ಆ ಬಂಗಾರದ ನಾಣ್ಯಗಳನ್ನು ತೆಗೆದುಕೊಂಡು ಆಗಲಪ್ಪ ಶಿವಯೋಗಿಗಳು ಹೇಳ್ಯಾರ ಅಂತಂದ ಮೇಲೆ ಆಗಲಿ ನಿನಗ ಸಂತಾನ ಆಗ್ಲಿ ಅಂತ ಆಶೀರ್ವಾದ ಮಾಡ್ತಾರೆ. ವರ್ಷ ತುಂಬುದ್ರೊಳಗಾಗಿ ಆ ತಾಯಿ ಗಂಡು ಮಕ್ಕಳಕ್ಕ ಅನ್ನುವಂಥದ್ದು ಮುಳುಗುಂದದ ಬಾಲದ ಮಹಂತ ಶಿವಯೋಗಿಗಳ ಚರಿತ್ರೆ ನಾವೆಲ್ಲ ಕಾಣ್ಕೊಂಡು ಬರ್ತೀವಿ.